Hi friends, welcome back to my channel. ಇವತ್ತಿನ ವ್ಲಾಗ್ನಲ್ಲಿ ನಾನು ಮನೇಲೇ ತುಪ್ಪ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಇದು ನಾವು ಮನೇಲೇ ಎತ್ತು ಮಡಗಿರುವಂಥ ಕೆನೆಗಳು. ಇದರಿಂದ ನಾವು ತುಪ್ಪ ಮಾಡ್ತಿದ್ದೀವಿ. ನೋಡಿ, ಇವಾಗ ಅದು ಕೆನೆನೆಲ್ಲನೂ ಈಗ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಇವಾಗ ಅದನ್ನು ಚೆನ್ನಾಗಿ ರುಬ್ಕೊಬೇಕು. ಚೆನ್ನಾಗಿ ಗ್ರೈಂಡ್ ಆದಮೇಲೆ ಅದನ್ನು ಸುಮ್ಮನೆ ಹಿಂಗೆ ಕೈಯಲ್ಲೇ ಹಿಂಗೆ ಕಡ್ದು ಕಡ್ದು, ಸ್ವಲ್ಪನೂ ನೀರು ಅಂಶ ಇರಬಾರ್ದು, ಆ ಥರ ಮಾಡಿ ಮಾಡಿ ಒಂದು ಇದಕ್ಕೆ ಹಾಕು, ಒಂದು ಯಾವುದಾದ್ರೂ ತಪ್ಪಲೆಗೆ ಹಾಕ್ಕೊಬೇಕು. ಹಾಕ್ಕೊಂಡು ನೋಡಿ, ಎಷ್ಟೊಂದು ಬೆಣ್ಣೆ ಆಗಿದೆ. ಇವಾಗ ಇನ್ನೂ ಒಂದು ಬಾಕ್ಸ್ ಇದೆ. ಅದು ತಿರುಪತಿಗೆ ಹೊರಟೋಗಿದ್ವಿ ಫ್ರೆಂಡ್ಸ್, ಅದರಿಂದ ಇಷ್ಟೊಂದು ಆಗಿದೆ. ಇಲ್ಲಾಂದರೆ ಆಲ್ರೆಡಿ ಮಾಡಿಬಿಡ್ತಾಯಿದ್ವಿ. ಇವಾಗ ತಿರುಪತಿಯಿಂದ ಬಂದು ಮಾಡ್ತಾಯಿದ್ದೀವಿ. ನೋಡಿ, ಎಲ್ಲ ಬೆಣ್ಣೆ ಎಲ್ಲ ತೆಗ್ದಾಯ್ತು ನಾವು. ಇವಾಗ ಅದನ್ನು ಸ್ಟವ್ ಮೇಲಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು ಫ್ರೆಂಡ್ಸ್. ತುಂಬಾ ಎತ್ಬಿಡ್ಬಾರ್ದು, ಅದು ಉಪ್ಪನ್ನು ಸುರಿದೋಗ್ಬಿಡುತ್ತೆ. ಅವಾಗವಾಗ ಸೌಟಲ್ಲಿ ಸ್ವಲ್ಪ ಕೈ ಆಡ್ತಾ ಇರಬೇಕು. ನೋಡಿ, ಇದೆಲ್ಲ ತುಂಬ ಕರಗಬೇಕು ಫ್ರೆಂಡ್ಸ್. ನೋಡಿ, ಕರ್ಗಾದ್ಮೇಲೆ ಕಾಲು ಟೀ ಸ್ಪೂನಷ್ಟು ಅರಿಶಿನ, ಕಾಲು ಟೀ ಸ್ಪೂನಷ್ಟು ಮೆಣಸು, ನೆಕ್ಸ್ಟು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಇವಾಗ 1 ಸ್ಪೂನಷ್ಟು ಸಣ್ಣುಪ್ಪು, ಇಷ್ಟನ್ನು ಹಾಕ್ಕೊಂಡು ಫುಲ್ಲು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಇದನ್ನೆಲ್ಲ ಯಾಕೆ ಹಾಕ್ತಿದ್ದೀನಿ ಅಂದರೆ ನಮಗೆ ಇದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಮೆಣಸು ಜೀರಿಗೆ ಎಲ್ಲ ಹಾಕೋದ್ರಿಂದ ನಮಗೆ ಸ್ವಲ್ಪ ಅಂದರೆ ಕೆಮ್ಮು ಅದು ಇದು ಆ ಥರ ಎಲ್ಲ ಇರೋದೆಲ್ಲ ಇದಾಗುತ್ತೆ ಫ್ರೆಂಡ್ಸ್. ಆಮೇಲೆ ಈಗ ನಾವು ಯಾಕೆ ಹಿಂಗೆ ಮಿಕ್ಸ್ ಮಾಡ್ತಾಯಿದ್ದೀವಿ ಅಂದರೆ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಡಬೇಕಾದ್ರೆ ನೀವು ಅಂಡಿಟ್ಕೊಂಡಿದೆ ಅಂದ್ಬಿಟ್ಟು ಕೆಳಗಡೆ ಎಲ್ಲ ನೀವು ಇದು ಮಾಡೋಕ್ಕೆ ಹೋಗಬೇಡಿ, ತುಪ್ಪ ಎಲ್ಲ ಹಾಳಾಗ್ಬಿಡುತ್ತೆ. ಸುಮ್ಮನೆ ಮೇಲ್ಗಡೆ ಮಾತ್ರ ಮಿಕ್ಸ್ ಕೊಡಬೇಕು. ನೋಡಿ, ಇವಾಗ ಅದೆಲ್ಲ ಚೆನ್ನಾಗಿ ತುಂಬಾ ಮಾಡಬೇಕು ಫ್ರೆಂಡ್ಸ್. ಅದು ಕುದಿಬೇಕು, ಚೆನ್ನಾಗಿ ಕುದಿಬೇಕದು. ಕುದ್ಮೇಲೆ ಈ ಥರ ಆಗುತ್ತೆ. ಈ ಥರ ಆದಮೇಲೆ ಇಷ್ಟಕ್ಕೆ ನೀವು ಬಿಟ್ಟಿರಬೇಡಿ, ಅದು ಫುಲ್ಲು ಎಣ್ಣೆ ಥರ ತೇಳ್ಕೊಂಬರ್ಬೇಕು. ನೋಡಿ, ಆಗಿದೆ, ಆಲ್ಮೋಸ್ಟ್ ತುಪ್ಪ ರೆಡಿಯಾಗಿದೆ. ಇನ್ನು ಸ್ವಲ್ಪ ಆಗಬೇಕು.
ನೆಕ್ಸ್ಟ್ ನೋಡಿ, ತುಪ್ಪ ಎಲ್ಲ ಆಗಿದೆ. ಆಫ್ ಮಾಡಿಬಿಟ್ಟು ಇವಾಗ ಮೇಲ್ಗಡೆ ತೇಲ್ತಿತ್ತಲ್ಲ ವೈಟ್ ಕಲರು, ಅದ್ರ ಸಮೇತ ಹಾಕ್ಕೊಂಡ್ರೆ ನಿಮ್ಮ ತುಪ್ಪ ಎಲ್ಲ ಹಾಳಾಗ್ಬಿಡುತ್ತೆ, ತುಂಬಾ ಒಂಥರ ಸ್ಮೆಲ್ ಬರುತ್ತೆ. ಸೊ ಅದರಿಂದ ನಾವು ಹಿಂಗೆ ಸೋಸ್ಕೊತಾ ಇದ್ದೀವಿ. ನೋಡಿ, ಆ ವೈಟ್ ಕಲರ್ ಏನೇನಿದೆ ಅದೆಲ್ಲ ತುಪ್ಪಗೆ ಸೇರಿಕೊಂಡ್ರೆ ಒಂಥರ ಸ್ಮೆಲ್ ಬಂದು ತುಪ್ಪ ಎಲ್ಲ ಹಾಳಾಗ್ಬಿಡುತ್ತೆ. ನೋಡಿ ಎಷ್ಟು ತುಪ್ಪ ಆಗಿದೆ ಅಂತ. ಇವಾಗ ಅದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್.